ಅವಾಗ ಸೀಮೆ ಎಣ್ಣೆಯಲ್ಲಿ ತೊಳೆದ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೋ ಬ್ರಷ್ಗಳನ್ನೆಲ್ಲ. ಸೊ ಇವಾಗ ಆ ಎಣ್ಣೆ ಸಿಗಲ್ವಲ್ಲ, ಸೊ ಹಂಗಾಗಿ ಈ ಥರ ಕುಕ್ಕಿಂಗ್ ಆಯಿಲ ಆ ಥರ ಈ ಥರ ಯಾವ ಆಯಿಲಾದರೂ ಯೂಸ್ ಮಾಡಿಬಿಟ್ಟು ಬ್ರಷ್ನ ನಾವು ಕ್ಲೀನ್ ಮಾಡ್ಕೋಬೋದು. ಬ್ರಷ್ಷು ಪುಡಿ ಪುಡಿಯಾಗಿ ನೀಟಾಗಿ ಅಂದರೆ ಈ ಥರ ಎಲ್ಲ ಬಿಟ್ಕೊಳ್ಳುತ್ತೆ, ಅಂಟ್ಕೊಂಡಿರುತ್ತಲ್ಲ ಅದೆಲ್ಲ ರಿಮೂವ್ ಆಗಿ ಲೂಸ್ ಆಗುತ್ತೆ. ಸೊ ನಾರ್ಮಲ್ ಬ್ರಷ್ ಆಗುತ್ತೆ. ಆಮೇಲೆ ಚೆನ್ನಾಗಿ ಎಣ್ಣೆ ನೆನೆಸ್ಬೇಕು. ಎಣ್ಣೆ ವೇಸ್ಟ್ ಆದರೂ ಪರವಾಗಿಲ್ಲ, ಬ್ರಷ್ ಇಂಪಾರ್ಟೆಂಟ್ ನಮಗೆ. ಯಾಕೆ ಅಂದರೆ ಬ್ರಷ್ ಮತ್ತೆ ಪೇಂಟಿಂಗಿಗೆ ಬೇಕಾಗುತ್ತೆ. ಸೊ ಹಂಗಾಗಿ ಇದೆಲ್ಲ ಆದಮೇಲೆ ಸೋಪಾಕಿ ತೊಳೆದ್ರೆ ಆಯಿತು. ಎಲ್ಲ ಕಂಪ್ಲೀಟ್ ಆಯಿತು ರಾತ್ರಿ, ಬಟ್ varnish ಮಾಡೋಕ್ಕಾಗಲಿಲ್ಲ. ಇವಾಗ varnish ಮಾಡೋಣ ಅಂತ ಬಂದಿದ್ದೀನಿ. ಆ್ಯಕ್ಚುಲಿ ಇದು ಸ್ಟಿಕ್ಕರ್ ಕಿತ್ತೋಗ್ಬಿಟ್ಟಿದೆ ವಾರ್ನಿಷ್ದು, ಬಟ್ ಅದು ಫೋಟೋ ಒಂದು ಸ್ಕ್ರೀನ್ಶಾಟ್ ಮಾಡ್ಕೊಂಡಿದ್ದೀನಿ ಒಂದು ವೆಬ್ಸೈಟಿಂದ. ಸೊ ಅದನ್ನು ಶೇರ್ ಮಾಡ್ತೀನಿ. ತುಂಬ ಶೈನಿಂಗ್ ಕಾಣಿಸುತ್ತೆ ಆಮೇಲೆ ಇದನ್ನು varnish ಮಾಡೋದ್ರಿಂದ. ನೋಡಿ ಈ ಶೈನಿಂಗು, ಇವಾಗ ಇದು ಪೇಂಟಿಂಗ್ ಮಾಡಿದ್ದು, ಇದು ಶೈನಿಂಗ್ ಇಲ್ಲ. ಸೊ ಇದು ಶೈನಿಂಗ್ ಬರಬೇಕು ಅಂದರೆ ಈ ಥರದ್ದು ವಾರ್ನಿಷ್ನ ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ಆ ಫೋಟೋನ ನಾನು ಸೈಡಲ್ಲಿ ಹಾಕ್ತೀನಿ, ಯಾರಿಗಾದ್ರೂ ಬೇಕಿದ್ದರೆ ತಗೊಳ್ಳಿ. ಸೊ ನಾನು ಇವಾಗ varnish ಮಾಡ್ತೀನಿ ಕಂಪ್ಲೀಟಾಗಿ. varnish ಮಾಡಾದ್ಮೇಲೆ ಯಾವ ಥರ ಬರುತ್ತೆ ನೋಡಿ. ಬಿಫೋರ್ ಆಫ್ಟರ್ ಒಂದು ಫೋಟೋ ಕೂಡ ಹಾಕ್ತೀನಿ ನಾನು. ಎಲ್ಲ ವಾರ್ನಿಷಿಂಗ್ ಮುಗೀತು ನೋಡಿ. ಇವಾಗ ಶೈನಿಂಗ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಮೊದಲು ಶೈನಿಂಗ್ ಹೆಂಗಿತ್ತು, ಇವಾಗ ಹೆಂಗಿದೆ ಅಂತ ನೋಡಿ. ಯಾರೋ ಒಬ್ಬರು ಕಮೆಂಟ್ ಹಾಕಿದ್ರು ಫೇಸ್ಬುಕ್ಕಲ್ಲಿ, ಇವಾಗ varnish ಮಾಡ್ತೀರಲ್ಲ ಆ ಬ್ರಷ್ನ ಹೆಂಗೆ ಕ್ಲೀನ್ ಮಾಡ್ತೀರಾ ಅಂತ. ಸೊ varnish ಆದಮೇಲೆ ಇದು ಒಣಗ್ಬಿಟ್ಟು ಗಟ್ಟಿ ಆಗಿಬಿಟ್ಟು ಬ್ರಷ್ ಅಲ್ವೇ ಅಲ್ಲ ಅನ್ನೋ ಥರ ಆಗಿಬಿಡುತ್ತೆ, ಮತ್ತು ವೇಸ್ಟ್ ಆಗಿಬಿಡುತ್ತೆ ಈ ಬ್ರಷ್ಷು. ಸೊ ನಾವೇನು ಮಾಡಬೇಕು ಅಂದರೆ, ಯಾವುದೇ ಆಯಿಲ್ ಆದರೂ ಓಕೆ, ನೀವು ದೀಪದ ಎಣ್ಣೆ ಹಾಕೋತಿರೋ, ಅಡುಗೆ ಎಣ್ಣೆ ಹಾಕೋತಿರೋ, ಕೊಬ್ಬರಿ ಎಣ್ಣೆ ಹಾಕೋತಿರೋ, ಯಾವ ಎಣ್ಣೆದಾದರೂ ಓಕೆ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈ ಬ್ರಷ್ನ ನೆನೆಸಿಟ್ಬಿಡಿ. ಸೊ ಒಂದು ಸ್ವಲ್ಪ ಹೊತ್ತಾದಮೇಲೆ ಕೈಯಲ್ಲಿ ಉಜ್ಜಿ ಉಜ್ಜಿ ನೀಟಾಗಿ ಹ್ಯಾಂಡ್ ವಾಶೋ ಇಲ್ಲ ಸೋಪು ಹಾಕ್ಬಿಟ್ಟು ಬ್ರಷ್ನ ತೊಳೆದ್ರೆ ನಾರ್ಮಲ್ ಬ್ರಷ್ ಆಗಿಬಿಡುತ್ತೆ. ಸೊ ಹಂಗಾಗಿ ಈ ಟಿಪ್ಸು ಯೂಸ್ ಆಗಲಿ ಅಂತ ಹೇಳಿದೆ. ಸೊ ನಾವು ಮೊದಲೆಲ್ಲ ಏನು ಮಾಡ್ತಾಯಿದ್ದೋ, ಮನೆಗಳಿಗೆ ಪೇಂಟ್ ಮಾಡಿದ್ರೆ ಆ ಬ್ರಷ್ಷು ತೊಳಿಬೇಕು ಅಂದರೆ ಆಗ್ತಾಯಿರಲಿಲ್ಲ, ಅದು ಗಟ್ಟಿ ಆಗಿಬಿಡ್ತಾಯಿತ್ತು. ಆಯಿಲು ಬ ಪೇಂಟ್ಗಳೆಲ್ಲ ಬರ್ತಿದ್ವಲ್ಲ, ಆ ಥರ ಬ್ರಷ್ಗಳನ್ನ ತೊಳೆಯೋಕ್ಕಾಗಲ್ಲ. ಸೊ ಆವಾಗ ನಾವು ಏನು ಯೂಸ್ ಮಾಡ್ತಾಯಿದ್ದೋ, ಸೀಮೆ ಎಣ್ಣೆ ಯೂಸ್ ಮಾಡ್ತಾಯಿದ್ದೋ. ಸೊ ಸೀಮೆ ಎಣ್ಣೆ ಯೂಸ್ ಮಾಡಿದ್ರೆ, ಸೀಮೆ ಎಣ್ಣೆ ಇವಾಗ ಆಲ್ರೆಡಿ ಮರ್ತೋಗಿದ್ದಾರೆ ಬಿಡಿ ಜನ. ಮೊದಲೆಲ್ಲ ಗೌರ್ಮೆಂಟ್ ಕಡೆಯಿಂದ ನಮಗೆ ನ್ಯಾಯಬೆಲೆ ಅಂಗಡಿಗಳಲ್ಲಿ ಕೊಡ್ತಾಯಿದ್ರು. ಸೊ ಇವಾಗ ಅದನ್ನು ಕೊಡ್ತಾಯಿಲ್ಲ, ಹಂಗಾಗಿ ಕೆರೋಸಿನ್ ಅನ್ನೋದೇ ಮರ್ತೋಗ್ಬಿಟ್ಟಿದ್ದೀವಿ. ಸೊ ಅವಾಗ ಸೀಮೆ ಎಣ್ಣೆಯಲ್ಲಿ ತೊಳೆದ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೋ ಬ್ರಷ್ಗಳನ್ನೆಲ್ಲ. ಸೊ ಇವಾಗ ಆ ಎಣ್ಣೆ ಸಿಗಲ್ವಲ್ಲ, ಸೊ ಹಂಗಾಗಿ ಈ ಥರ ಕುಕ್ಕಿಂಗ್ ಆಯಿಲ ಆ ಥರ ಈ ಥರ ಯಾವ ಆಯಿಲಾದರೂ ಯೂಸ್ ಮಾಡಿಬಿಟ್ಟು ಬ್ರಷ್ನ ನಾವು ಕ್ಲೀನ್ ಮಾಡ್ಕೋಬೋದು. ಸೊ ಆಮೇಲೆ ನಾರ್ಮಲ್ ಬ್ರಷ್ ಆಗುತ್ತೆ, ಮತ್ತು ಪೇಂಟಿಂಗಿಗೂ ಕೂಡ ನೆಕ್ಸ್ಟ್ ಬಳಸ್ಬೋದು ನಾವು ಈ ಬ್ರಷ್ನ.
ಟಿಫನ್ನಿಗೆ ಸಿಂಪಲಾಗಿ ಮೊಸರನ್ನ ಮಾಡೋಣ ಅಂತ ಮಾಡಿದೆ. ಯಾಕಂದರೆ ದಾಳಿಂಬೆ ಉಳಿಸ್ಕೊಂಡಿದ್ದೆ ಒಂದೇ ಒಂದು ಪೀಸು ನೈಟ್ ತಿನ್ನಬೇಕಾದ್ರೆ, ಹಾಗಾಗಿ ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಖಾಲಿ ಆಗಿಬಿಟ್ಟಿತ್ತು. ಏನು ಮಾಡೋದು, ಸದ್ಯಕ್ಕೆ ಏನೋ ಒಂದು ಮಾಡ್ಕೊಂಡು ಟಿಫನಿಗೆ ತಿಂತಾಯಿದ್ದೀನಿ. ಟೈಮು ಹೋಗಿದೆ, ಹನ್ನೊಂದುವರೆ ಟೈಮು. ಇದು varnish ಮಾಡಿ ಇಟ್ಟಿದ್ದೀನಿ ಕಥಕಳಿ ಮೋಲ್ಡು. ಸೊ ಇನ್ನೊಂದಷ್ಟು ಪೇಂಟಿಂಗ್ದಿದೆ, ಬಟ್ಟೆ ನೆನೆಸಿದ್ದೀನಿ, ಕಸ ಗುಡಿಸಿ ಅಲ್ಲಿ ಇಟ್ಟಿದ್ದೀನಿ ಒಂದಷ್ಟು ಕಸ, ಮನೆ ಒರೆಸ್ಬೇಕು, ಎಲ್ಲ ಟೈಯರ್ ಮಾರ್ಕು, ಬಟ್ಟೆ ನೆನೆಸಿ ಬಂದಿರೋದ್ರಿಂದ ಎಲ್ಲ ಗಲೀಜು ಗಲೀಜಾಗಿದೆ. ಸೊ ಎಷ್ಟು ಕೆಲಸ ಬಿದ್ದಿದ್ದಾವೆ ಅಂದರೆ ಹೇಳೋಕ್ಕಾಗ್ತಾಯಿಲ್ಲ, ಹೆಂಗೆ ಮಾಡೋದು ಗೊತ್ತಿಲ್ಲ. ನಾಳೆನೇ ಸ್ಟಾಲ್ ಐತೆ. ನಾನಿವಾಗ ಬ್ರಷ್ ಕ್ಲೀನ್ ಮಾಡೋದು ತೋರಿಸ್ತಾ ಇದ್ದೀನಿ ನೋಡಿ. ಆ್ಯಕ್ಚುಲಿ ನಾನು ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ, ಯಾವುದೋ ಎಣ್ಣೆ ಯಾವ ಎಣ್ಣೆ ಆದರೂ ಓಕೆನೆ. ಸೊ ಗಟ್ಟಿಯಾಗಿಬಿಟ್ಟಿತ್ತು ಬ್ರಷ್ಷು. ಸೊ ಚೆನ್ನಾಗಿ ಇವಾಗ ನೋಡಿ ಎಷ್ಟು ಗಟ್ಟಿಯಾಗಿದೆ ಅಂದರೆ ನಿಂತ್ಕೊಬಿಟ್ಟಿದೆ ಹಂಗೇನೆ ಒಂದಕ್ಕೊಂದು ಅಂಟ್ಕೊಂಡು. ಸೊ ಈ ಥರ ನೋಡಿ ಚೆನ್ನಾಗಿ ಇಸ್ಕಿ ತೊಳೆಯೋದ್ರಿಂದ ಆವಾಗಿಂದ ಸ್ವಲ್ಪ ಹೊತ್ತು ಬಿಟ್ಬಿಟ್ಟಿದೆ ಹಂಗೆ, ಹಂಗಾಗಿ ಫುಲ್ಲು ಡ್ರೈ ಆಗಿಬಿಟ್ಟಿದೆ. ಸೊ ಇವಾಗ ಆಯಿಲ್ ಹಾಕಿ ಈ ಥರ ಮಾಡೋದ್ರಿಂದ ನೀಟಾಗುತ್ತೆ. ಚೆನ್ನಾಗಿ ಈ ಥರ ಮಾಡಿ ಆಮೇಲೆ ಏನು ಮಾಡ್ಬೇಕು ನೋಡಿ, ಇದ್ರೊಳಗಡೆ ಇರೋ varnish ಇವಾಗ ಬರ್ತಾಯಿದೆ ಕೆಳಗಡೆ. ಸೊ ಈ ಥರ varnish ಎಲ್ಲ ಹೋಗ್ಬಿಡ್ಬೇಕು. ಆವಾಗ ಬ್ರಷ್ಷು ಪುಡಿ ಪುಡಿಯಾಗಿ ನೀಟಾಗಿ ಅಂದರೆ ಈ ಥರ ಎಲ್ಲ ಬಿಟ್ಕೊಳ್ಳುತ್ತೆ, ಅಂಟ್ಕೊಂಡಿರುತ್ತಲ್ಲ ಅದೆಲ್ಲ ರಿಮೂವ್ ಆಗಿ ಲೂಸ್ ಆಗುತ್ತೆ. ಸೊ ನಾರ್ಮಲ್ ಬ್ರಷ್ ಆಗುತ್ತೆ. ಆಮೇಲೆ ಚೆನ್ನಾಗಿ ಎಣ್ಣೆ ನೆನೆಸ್ಬೇಕು. ಎಣ್ಣೆ ವೇಸ್ಟ್ ಆದರೂ ಪರವಾಗಿಲ್ಲ, ಬ್ರಷ್ ಇಂಪಾರ್ಟೆಂಟ್ ನಮಗೆ. ಯಾಕೆ ಅಂದರೆ ಬ್ರಷ್ ಮತ್ತೆ ಪೇಂಟಿಂಗಿಗೆ ಬೇಕಾಗುತ್ತೆ. ಸೊ ಹಂಗಾಗಿ ಇದೆಲ್ಲ ಆದಮೇಲೆ ಸೋಪಾಕಿ ತೊಳೆದ್ರೆ ಆಯಿತು. ತುಂಬ ಸ್ಟಡ್ಗಳು, ಸಣ್ಣ ಸಣ್ಣ ಸ್ಟಡ್ಗಳು, ಅದರಲ್ಲೂ ವಿತೌಟ್ ಬೀಡ್ಸು, ಆ ಥರ ಚಿಕ್ಕ ಚಿಕ್ಕ ಸ್ಟಡ್ಗಳನ್ನ ಒಂದಷ್ಟು ಮಾಡಿಟ್ಟಿದ್ದೆ. ಆವಾಗ ಎಲ್ಲೋ ಹಿಂದೆ ಇಟ್ಬಿಟ್ಟಿದ್ದೆ, ಅದು ಯಾವಾಗೋ ಸಿಕ್ತು ಸದ್ಯ. ಇವಾಗ ಪೇಂಟಿಂಗ್ ಮಾಡೋಣ ಅಂತ ತಗೊಂಡು ಬಂದಿದ್ದೀನಿ. ಸೊ ಈ ಪೇರ್ಗಳು ಹುಡುಕೋದೇ ಒಂದು ದೊಡ್ಡ ಕಷ್ಟ ಆಗಿಬಿಟ್ಟಿದೆ. ಇಲ್ಲಿ ಕೆಲವೊಂದು ಪೇರ್ಗಳನ್ನ ಹುಡುಕಿದ್ದೀನಿ, ಮತ್ತು ಇಲ್ಲಿ ಎಲ್ಲ ಪೇರ್ಗಳನ್ನ ಹುಡುಕ್ಬಿಟ್ಟು ಇಟ್ಟಿದ್ದೀನಿ. ಸೊ ಇವಾಗ ಪೇಂಟಿಂಗ್ ಸ್ಟಾರ್ಟ್ ಮಾಡಬೇಕು. ಚಿಕ್ಕ ಚಿಕ್ಕದಾದರೆ ಸೇಲ್ ಆಗುತ್ತೆ ಬೇಗ, ದೊಡ್ಡದಾದರೆ ಸ್ವಲ್ಪ ಎಂಥವ್ರಿಗಾದ್ರೂ ಕಷ್ಟ ಆಗುತ್ತಲ್ವ, ಸ್ವಲ್ಪ ದೊಡ್ಡದು ಅಂದರೆ ಬೇಡ ರೇಟ್ ಜಾಸ್ತಿ ಅಂತಲೂ ಇರುತ್ತೆ. ಚಿಕ್ಕ ಚಿಕ್ಕದಾದರೆ ಒಂದೊಂದು ತಗೊತಾರೆ ಕೆಲವೊಬ್ಬರು. ಸೊ ಹಂಗಾಗಿ ಚಿಕ್ಕ ಚಿಕ್ಕದಕ್ಕೆ ಸ್ವಲ್ಪ ಪ್ರಿಫರೆನ್ಸ್ ಕೊಡಬೇಕು ನಾನು. ಯಾಕಂದರೆ ಅರವತ್ತು ರೂಪಾಯಿ ಐವತ್ತು ರೂಪಾಯಿ ಈ ಥರ ಅಂದರೆ ತಗೊಂಡೋಗ್ತಾರೆ ಒಂದಷ್ಟು ಜನ. ಸೊ ಹಂಗಾಗಿ ಚಿಕ್ಕ ಚಿಕ್ಕದನ್ನೇ ಮಾಡ್ತಾಯಿದ್ದೀನಿ ಸ್ವಲ್ಪ. ನೋಡಿ, ಎಲ್ಲ ಹ್ಯಾಂಡ್ಮೇಡು, ಕೈಯಿಂದ ಮಾಡಿರುವಂಥದ್ದು, ಚಾಕು, ರೀಫಿಲ್ಲು ಈ ಥರದವನ್ನ ಯೂಸ್ ಮಾಡಿ ಮಾಡಿ ಮಾಡಿರುವಂಥವು. ಇದೆಲ್ಲನೂ ಅಷ್ಟೇ, ಒಂದು ಕಟರಿಂದ ಕಟ್ಟಿಂಗ್ ತೊಗೊತೀನಿ ಇದನ್ನು, ಅಂದರೆ ಕುಕ್ಕಿ ಕಟರ್ ಬರುತ್ತಲ್ಲ, ಅದರಲ್ಲಿ ಒಂದು ಶೇಪ್ ತಗೋತೀನಿ ಅಷ್ಟೇ. ಶೇಪ್ ಆದಮೇಲೆ ಇನ್ಯಾವುದೇ ಡಿಸೈನ್ ಮೇಲೆ ಇದೆಯಲ್ಲ ಈ ಲೈನ್ಸು ಇದೆಲ್ಲನೂ, ಇದೆಲ್ಲ ನನ್ನ ಕೈಯಿಂದ ಮಾಡಿರುವಂಥದ್ದು. ಸೊ ಎಲ್ಲ ಡಿಸೈನ್ಸ್ ಹೆಂಗೆ ಬಂದಿದೆ ಅಂತ ಒಂದು ಕಮೆಂಟ್ ಹಾಕಿ. ಅದರಲ್ಲೂ ಇಲ್ಲಿ ದೊಡ್ಡ ದೊಡ್ಡದಿದೆ ನೋಡಿ, ಇದಿದೆಯಲ್ಲ ಈ ಲೈನ್ಸು, ಇದು ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ ಕೆಲವೊಂದು ಡಿಸೈನು. ಇದು ನೋಡಿರ್ಬೋದು ನೀವು ನೋಡಿ, ಇದೆಷ್ಟು ಚೆನ್ನಾಗಿ ಬಂದಿದೆ ಅಂತ.
ನಾನು ಒಂದು ಪೆನ್ ಕ್ಯಾಪ್ನ ತೆಗೆದ್ಬಿಟ್ಟು ಅದನ್ನು ಅಲ್ಲಲ್ಲಿ ಕಚ್ಚಿ ಶೇಪ್ ಮಾಡಿದೆ ಅದನ್ನು. ಅದು ಈ ಥರ ಪೆಟಲ್ ಶೇಪ್ ಆಯಿತು. ಆ ಶೇಪ್ ಕೊಟ್ಬಿಟ್ಟು ಅದ್ರ ಮೇಲೆ ಒಂದು ಲೈನ್ನ ಈ ಥರ ಎಳೆದೆ. ಸೊ ಆವಾಗ ಈ ಶೇಪ್ ಬಂತು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಸೊ ಇದು ಚಾಕುನಲ್ಲಿ ಹಾಕಿರೋದು, ಮಧ್ಯದಲ್ಲಿ ಹಾಕಿರೋ ಅಂಥದ್ದು, ಚಾಕುನಲ್ಲಿ ಯೂಸ್ ಮಾಡಿ ಹಾಕಿರೋ ಅಂಥದ್ದು. ಸೊ ತುಂಬ ಡಿಸೈನು, ತುಂಬ ವೆರೈಟಿಗಳಿದ್ದಾವೆ. ಸೊ ಎಲ್ಲ ಪೇರ್ ಮಾಡ್ತಾ ಇದ್ದೀನಿ. ಸೊ ಹೆಂಗಿದೆ ಡಿಸೈನು? ಈ ಕಲೆಗೊಂದು ಲೈಕ್ ಕೊಟ್ಬಿಡಿ ಈ ವಿಡಿಯೋದಲ್ಲಿ. ಇಲ್ಲೊಂದು ದಾಳಿಂಬೆ ಹಣ್ಣು ಸಿಕ್ಕಾಕೊಂಡ್ಬಿಟ್ಟೈತಿ, ಎಲ್ಲಿಂದ ಬಂತು. ಇವಾಗ ಪೇಂಟಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. ಒಂದಷ್ಟು ಜನ ಕೇಳ್ತಾ ಇದ್ರ ನಿಮ್ಮ ಸ್ಟಾಲ್ ಯಾವಾಗ ಸಿಗುತ್ತೆ ಬೆಂಗಳೂರಲ್ಲಿ ಅಂತ. ಟೆರಕೋಟಾ ಜ್ಯುವೆಲರಿ ಸ್ಟಾಲು ನಾಳೆಯಿಂದ ಸ್ಟಾರ್ಟ್ ಆಗ್ತಿದೆ. ಮೂರು ದಿನ, ಹದಿನೆಂಟರಿಂದ ಇಪ್ಪತ್ತರವರೆಗೂ ಇರುತ್ತೆ. ಸೊ ಈ ಪ್ಲೇಸ್ ಬಂದು ಬಸವನಗುಡಿ ಹತ್ರ ನ್ಯಾಷನಲ್ ಕಾಲೇಜು, ಅದು ನಿಯರ್ ಕೂಡ ಆಗುತ್ತೆ. ಉತ್ತರಾದಿ ಮಠ ಕೂಡ ನಿಯರೇನೆ. ಸೊ ಅಲ್ಲಿ ಸತ್ಯಪ್ರಮೋದ ಕನ್ವೆನ್ಷನ್ ಹಾಲ್ ಅಂತ ಇದೆ. ಸೊ ಅಲ್ಲಿ ದೊಡ್ಡದಾಗಿ ಈವೆಂಟ್ ನಡೆಸೋ ಅಂಥವ್ರು ಸೊ ಆರ್ಗನೈಸ್ ಮಾಡಿದ್ದಾರೆ. ಸೊ ಹಂಗಾಗಿ ನನ್ನ ಟೆರಕುಟ ಸ್ಟಾಲ್ ಕೂಡ ಮೂರು ದಿನ ಅಲ್ಲೇ ಇದೆ. ಸೊ ತುಂಬ ಜನ ಕೇಳ್ತಾ ಇದ್ದಾರೆ, ನಿಮ್ಮ ಟೆರಕುಟ ಜ್ಯುವೆಲರಿನ ನಾವು ಡೈರೆಕ್ಟಾಗಿ ನೋಡಿ ತಗೋಬೇಕು ಅಂತ. ಸೊ ಬೆಂಗಳೂರಲ್ಲಿ ಈ ಆಪರ್ಚುನಿಟಿ ಸಿಕ್ಕಿದೆ ನನಗೆ. ಸೊ ನೀವೆಲ್ಲರೂ ಬಂದು ನನಗೆ ಪ್ರೋತ್ಸಾಹ ಮಾಡಿ ಅಂತ ಕೇಳ್ತೀನಿ. ಇಲ್ಲಿ ಅತ್ಯುತ್ತಮ ಗುಣಮಟ್ಟದ ಸ್ಟಾಲ್ಗಳು ಇದ್ದಾವೆ. ಸೊ ಬಟ್ಟೆ ಆಗಿರ್ಬೋದು, ಜ್ಯುವೆಲರಿ ಆಗಿರ್ಬೋದು, ಬ್ಯಾಗ್ಗಳು, ಸೊ ಎಲ್ಲ ಐಟಮ್ಸ್ ಕೂಡ ನಿಮಗೆ ಅವೈಲೇಬಲ್ ಇರುತ್ತೆ. ಸೊ ಹಬ್ಬ ಬರ್ತಾ ಇರೋದ್ರಿಂದ ನಿಮಗೆಲ್ಲ ಪರ್ಚೇಸ್ ಮಾಡೋದಕ್ಕೆ ಒಂದು ಒಳ್ಳೆ ಪ್ಲೇಸ್ ಅಂತ ಹೇಳ್ಬೋದು. ದಯವಿಟ್ಟು ಬನ್ನಿ, ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡಿ. ಆವಾಗೇ ತೋರಿಸಿದ್ದೆ, ಕಲರ್ಫುಲ್ ಆಗಿರಲಿಲ್ಲ ಆವಾಗಲೇ. ಇವಾಗ ಕಲರ್ಫುಲ್ಲಾಗಿ ಚೇಂಜ್ ಆಗಿದೆ ನೋಡಿ. ಎಲ್ಲ ಡಿಸೈನ್ಸ್ಗೂ ಒಳ್ಳೆ ಚೆನ್ನಾಗಿ ಬಂದಿದೆ ಎಲ್ಲನೂ. ಸೊ ಇದನ್ನು ಒಂದು ಲೆವೆಲಿಗೆ ಎತ್ತಿಟ್ಬಿಟ್ಟು ಬೇರೆ ಡಿಸೈನ್ಸ್ನ ಹಾಕ್ಕೊಂಡು ಕಂಪ್ಲೀಟ್ ಮಾಡಬೇಕೀಗ. ಚಪಾತಿ ಬೆಂಡೆಕಾಯಿ ಪಲ್ಯ ಮಾಡಿದ್ದೀನಿ. ಯಪ್ಪ, ಇಷ್ಟೊತ್ತು ಸಾಕಾಯಿತು ಇದನ್ನ ಉದುರಿಸಿ ಮಾಡೋ ಹೊತ್ತಿಗೆ. ಇನ್ನು ಬಟ್ಟೆ ಒಣಗಕ್ಕೆ ಬಂದಿಲ್ಲ, ಹೋಗಬೇಕು, ಬಟ್ಟೆ ಒಣಗಾಕಬೇಕು. ಚಪಾತಿ ಹಿಟ್ಟು ಸರಿಯಾಗಿ ಹೋಗಿಲ್ಲ.